ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಸ್ಲೀವ್ಸ್ ಬಗ್ಗೆ ಡೀಟೇಲ್ ಆಗಿ ಹೇಳೋಣ ಅಂದ್ಕೊಂಡಿದ್ದೀನಿ. ಹಂಗಂತ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿಲ್ಲ ಅಂತ ಅಲ್ಲ, ಹೇಳಿದ್ದೀನಿ. ಅದೇ ಈಗ ಏನಾಗ್ತಿದೆ ಅಂದರೆ, ಈಗ ನಮ್ದು ಏನು ಆನ್ಲೈನ್ ಕ್ಲಾಸ್ ನಡೀತಿದೆ, ಅಲ್ಲಿ ಕೆಲವರು ಡೌಟ್ಗಳಿದೆಯಲ್ಲ, ಈ ಚಿಕ್ಕ ಚಿಕ್ಕ ಡೌಟ್ಗಳು, ಇದನ್ನ ಕೇಳುವಾಗ ಇದನ್ನ ಕೇಳಿಸ್ಕೊಂಡಾಗ ನಮ್ಗೆ ಅನ್ಸೋದು, ಹೌದಲ್ಲ, ನಾವು ವಿಡಿಯೋನಲ್ಲಿ ಇಷ್ಟೊಂದು ಡೀಟೇಲ್ ಆಗಿ ಹೇಳೋದೇ ಇಲ್ಲ. ಹೇಳಲ್ಲ ಅನ್ನೋದಕ್ಕಿಂತ ನಾವು ಏನಂದ್ರೆ ಎಕ್ಸ್ಪರ್ಟ್ ಥರ ಆಗ್ಬಿಟ್ಟಿರ್ತೀವಿ. ನಮ್ಗೊಂದು ಕೆಲವೊಂದು ಹೇಳಬೇಕಂತಾನೆ ಗೊತ್ತಿರಲ್ಲ, ಕಟಿಂಗಲ್ಲಿ ಏನೋ ಮಾಡ್ಕೊಂಡು ಹೋಗ್ಬಿಟ್ಟಿರ್ತೀವಿ. ಬಟ್ ಬಿಗಿನರ್ಸ್ಗೆ ಏನಾಗುತ್ತೆ ಅಂದರೆ, ಆ ಚಿಕ್ಕ ಮಿಸ್ಟೇಕ್ ಕೂಡ, ಮಿಸ್ಟೇಕ್ ಅನ್ನೋದಕ್ಕಿಂತ ಆ ಚಿಕ್ಕ ಡೀಟೇಲ್ ಕೂಡ ಅವ್ರಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನ ನಾನು ಇಲ್ಲಿ ವಿಡಿಯೋ ಮಾಡುವಾಗಲೋ ಅಥವಾ ಏನೋ ಒಂದು ನೆನಪಿಗೆ ಬಂದಿರಲ್ಲ, ನೆನಪಿಗೆ ಬಂದಿರಲ್ಲ ಅನ್ನೋದಕ್ಕಿಂತ ಅದನ್ನ ಹೈಲೈಟ್ ಮಾಡ್ಕೊಂಡಿರಲ್ಲ, ಇದನ್ನ ಹೇಳಲೇಬೇಕು, ಇದು ಹೇ ಅದು ನೆನಪೇ ಇರಲ್ಲ ನಮಗೆ. ಹಂಗಾಗಿ ವಿಡಿಯೋ ಮಾಡುವಾಗ ಕೆಲವೊಂದು ಮಿಸ್ ಆಗಿರೋ ಮಾಹಿತಿಗಳು ಏನಿರ್ತವೆ ಆನ್ಲೈನ್ ಕ್ಲಾಸಲ್ಲಿ ಅವ್ರು ಕೇಳಿದಾಗ ನಂಗೆ ಅನ್ಸುತ್ತೆ, ಓ ಇದನ್ನ ಕೂಡ ನಾವು ಕ್ಲಿಯರಾಗಿ ಹೇಳ್ಬೇಕು ಅಂತ. ಈಗ ಅಂಥ ಡೌಟ್ಗಳು ನನ್ನ ಹತ್ರ ಎಷ್ಟಿದೆ ಅಂದರೆ, ಸೊ ಇದೇ ನನಗೆ ಕಂಟೆಂಟ್ ಆಗೋಯ್ತು ವಿಡಿಯೋ ಮಾಡೋಕ್ಕೆ. ಒಂದು ಈಗ ನಾನೇನು ಲಾಸ್ಟ್ ಟೈಮ್ದು ಪಟ್ಟಿ ಬಗ್ಗೆ ತೋರಿಸ್ಕೊಟ್ಟೆ, ನಾನೇನೋ ನಾರ್ಮಲಾಗಿ ಹೇಳ್ಬಿಡ್ತಿದ್ದೆ, ಬಟ್ ಅರ್ಥ ಆಗ್ತಿರ್ಲಿಲ್ಲ. ಫುಲ್ ಡೀಟೇಲಾಗಿ ಹೇಳಿ ನಾನು ವಿಡಿಯೋ ಹಾಕಿದ್ದೀನಿ ಪಟ್ಟಿ ಬಗ್ಗೆ, ಅದನ್ನ ನೋಡ್ಕೊಳ್ಳಿ. ವೆಸ್ಟ್ ಬ್ಯಾಂಡ್ ಏನಿದೆ ಅಲ್ಲೇ ಅವ್ರ ಕೇಳಿದ ಕ್ವಶನಿಂದ ಈ ಥರ ನಾವು ವಿಡಿಯೋ ಮಾಡಬೇಕು ಅಂತ ನಮಗೂ ಅನಿಸುತ್ತೆ. ಸೊ ಹಂಗಾಗಿ ಇವತ್ತು ನಾನು ಸ್ಲೀವ್ಸ್ ಬಗ್ಗೆನೇ ನಿಮ್ಗೆ ಹೇಳ್ತೀನಿ. ಯಾಕಂದರೆ ಸ್ಲೀವ್ಸ್ ಈಗ ನಾನು ಒಂದು ಮೆಥಡ್ ಹೇಳ್ತಾ ಇದ್ದೀನಿ, ಸ್ಲೀವ್ಸ್ನ ಕೆಲವರು ಬೇರೆ ಬೇರೆ ಮೆಥಡಲ್ಲೂ ಹೇಳ್ತಾರೆ. ನಾನೇನು ಮಾಡ್ತೀನಿ ಅಂದರೆ ಶಾರ್ಟ್ ಕಟ್ ಹೇಳ್ತಾ ಇದ್ದೀನಿ ನಿಮಗೆ. ಶಾರ್ಟ್ ಕಟ್ ಅಂದರೆ ಇಲ್ಲಿ ನಿಮಗೆ ಪ್ರಾ ಶಾರ್ಟ್ ಕಟ್ ಯೂಸ್ ಮಾಡಿದ ತಕ್ಷಣ ಪ್ರಾಬ್ಲಮ್ ಏನೋ ಬರುತ್ತಾ ಅಂತ ನೀವು ಕೇಳ್ಬೋದು. ಇಲ್ಲ, ಪ್ರಾಬ್ಲಮ್ ಅನ್ನೋದು ನೈಂಟಿ ಪರ್ಸೆಂಟ್ ಕಡಿಮೆ ಬರುತ್ತೆ. ಇನ್ನು ಟೆನ್ ಪರ್ಸೆಂಟ್ ಎಲ್ರಿಗೂ ನಾವು ಈ ಮೆಥಡಲ್ಲಿ ಸ್ಯಾಟಿಸ್ಫೈ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಅದು ಯಾಕೆ ಅಂದರೆ ಈಗ ನಾನು ಏನು ಹೇಳ್ಕೊಡ್ತಿದ್ದೀನಿ ಆ ಮೆಥಡು ಅದು ತುಂಬ ಜನಕ್ಕೆ ಕರೆಕ್ಟಾಗಿ ಬರ್ತಿದೆ. ಇನ್ನೊಂದು ಹತ್ತು ಪರ್ಸೆಂಟು ಇಲ್ಲಿ ಸ್ಲೀವ್ಸ್ ಹತ್ರ ನಂಗೆ ರಿಂಕಲ್ಸ್ ಬರ್ತಿದೆ, ಇಲ್ಲಿ ಬ್ಯಾಕಲ್ಲಿ ಇನ್ನೂ ಒಂಚೂರು ರಿಂಕಲ್ಸ್ ಇದೆ. ಈ ಥರ ಫೋಟೋಸ್ ಎಲ್ಲ ನಾನು ನೋಡಿದ್ದೀನಿ, ಆನ್ಲೈನ್ ಕ್ಲಾಸಲ್ಲಿ ಹಾಕಿದ್ದಾರೆ. ಕೆಲವರು ಪರ್ಫೆಕ್ಟ್ ಆಗಿದೆ, ಕೆಲವರಿಗೆ ರಿಂಕಲ್ಸ್ ಇದೆ. ಸೊ ಹಂಗಾಗಿ ನಾನು ಸ್ಲೀವ್ಸ್ನ ಇವಾಗ ಎರಡು ಥರ ಹೇಳ್ಕೊಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಫಸ್ಟ್ ಟೈಮ್ ನಮಗೂ ಗೊತ್ತಾಗಲ್ಲ ಯಾವ ಮೆಥಡ್ ಅವ್ರು ಯೂಸ್ ಮಾಡಿದ್ರೆ ಅವ್ರು ಕಂಫರ್ಟಬಲ್ ಆಗಿ ಇರ್ತಾರೆ, ಅದು ನಮಗೂ ಅಷ್ಟೊಂದು ಐಡಿಯಾ ಇರಲ್ಲ. ಹಂಗಾಗಿ ನೀವು ಏನು ಮಾಡಬೇಕು ಅಂದರೆ, ನೀವು ಒಂದು ಫಸ್ಟ್ ಟೈಮ್ ಏನು ಸ್ಟಿಚ್ ಮಾಡ್ತೀರಾ, ಏನು ಎಕ್ಸ್ಟ್ರಾಸ್ ಇದೆ, ರಿಂಕಲ್ಸ್ ಇದೆ, ಆ ಸೆಕೆಂಡ್ ಬ್ಲೌಸ್ಗೆ ನೀವು ಪರ್ಫೆಕ್ಟ್ ಆಗಬೇಕು. ನೀವೊಂದು ಮೂರ್ನಾಲ್ಕು ಬ್ಲೌಸು ಹೊಲ್ದಾಗ ಅಷ್ಟೇ ನೀವು ಪರ್ಫೆಕ್ಟಾಗಿ ಹೊಲಿಯೋಕ್ಕೆ ನೀವು ಕರೆಕ್ಟ್ ಆಗ್ತೀರಾ. ಈಗ ಒಬ್ರು ಒಂದು ಮೆಥಡ್ ಹೇಳ್ತಿದ್ದಾರೆ ಅಂದರೆ ಅದು ಐಡಿಯಾ ಅಷ್ಟೇ, ಐಡಿಯಾ ಅವ್ರು ಕೊಡ್ತಿದ್ದಾರೆ, ಯೂಸ್ ಮಾಡ್ಕೊಳ್ಳೋದು ನಾವು. ನಾವು ಎಷ್ಟು ಕೆಲಸ ಮಾಡ್ತೀವಿ ಅಷ್ಟು ಪರ್ಫೆಕ್ಟ್ ಆಗ್ತೀವಿ. ಓಕೆ, ನಾನೇನು ನನ್ನ ಬ್ಲೌಸಲ್ಲಿ ಪ್ರಾಬ್ಲಮೇ ಬರ್ತಿಲ್ಲ ಅಂದರೆ ಇದಕ್ಕೆ ಮುಂಚೆ ನಾನು ಎಷ್ಟೊಂದು ಬ್ಲೌಸ್ ಹಾಳು ಮಾಡಿರ್ತೀನಿ, ಅದೆಲ್ಲ ಗೊತ್ತಾದ್ಮೇಲೆ ಅಷ್ಟೇ ನನ್ನ ಅಳತೆ ಇದು, ಅಂತ ನಾವೊಂದು ಎಕ್ಸ್ಪರ್ಟ್ ಥರ ಆಗಿರ್ತೀವಿ. ಸೊ ನೀವು ನೀವು ಕೂಡ ಅಷ್ಟೇ, ನೀವು ಒಂದ್ಸರಿ ಬಂದಿಲ್ಲ ಅಂದರೆ ನೀವು ಡಿಮೋಟಿವೇಟ್ ಆಗಬಾರ್ದು, ಓ ಇದು ನನಗೆ ಬರೋದೇ ಇಲ್ಲ ಹಂಗಲ್ಲ. ಸೆಕೆಂಡ್ ಬ್ಲೌಸ್ ಟ್ರೈ ಮಾಡಿ, ಇನ್ನೇನು ಪ್ರಾಬ್ಲಮ್ ಬರ್ತಿದೆ, ಏನು ಸರಿ ಮಾಡ್ಕೋಬೋದು, ಅದನ್ನು ನೀವು ಆ ಥರ ಪರ್ಫೆಕ್ಟ್ ಆಗೋ ಕಡೆ ಹೋಗಬೇಕು. ಓಕೆ, ನಾನು ಇವಾಗ ಸ್ಲೀವ್ಸ್ ಕಟ್ ಮಾಡೋಣ. ನನ್ನ ಮೆಥಡಲ್ಲಿ ನನಗೆ ಅಪ್ಪ ಏನು ಆರ್ಮ್ ಆರ್ಮ್ ರೌಂಡ್ ಇದ್ದರೆ ಸಾಕು ನನಗೆ ಸ್ಲೀವ್ ಕಟ್ ಮಾಡೋಕೆ. ಆರ್ಮ್ ಹೋಲ್ ಏನಿದೆ ಈಗ ಬರೀ ನಂದೇ ತೋರ್ಸಿದ್ರೆ ನೀವು ಇದಾಗ್ಬಿಡ್ತೀರಾ. ಓಕೆ, ಆರ್ಮ್ ಹೋಲ್ ಒಂದು ಸಿಕ್ಸ್ಟೀನ್ ಇದೆ, ಒಬ್ರಿಗೆ ಸ ಟ್ವೆಂಟಿ ಇದೆ. ಸೊ ಇವರಿಬ್ರು ಡಿಫ್ರೆನ್ಸೇ ನೋಡೋಣ. ಈ ತರ ಆರ್ಮೋಲ್ ಇದ್ರೆ ಸಾಕು. ಇನ್ನೊಂದು ಅವ್ರಿಗೆ ಎಷ್ಟು ಹೈಟ್ ಬೇ ಎಷ್ಟು ಹೈಟು ಸ್ಲೀವ್ಸ್ ಬೇಕು, ಸ್ಲೀವ್ಸ್ ರೌಂಡು, ಈ ಮೂರು ಇದ್ರೆ ಸಾಕು. ನಾನು ನಾನು ಹೇಳೋ ಮೆಥಡ್ ಏನಿದೆ ಇದಕ್ಕೆ. ಇನ್ನು ಕೆಲವರು ಪ್ರೊಫೆಷ್ನಲ್ ಆಗು ಹೇಳ್ತಾರೆ. ಪ್ರೊಫೆಷ್ನಲ್ ಆಗಿ ಹೇಳೋದು ನಮಗೆ ಪ್ರಾಬ್ಲಮ್ ಅಲ್ಲ, ಬಟ್ ಏನೀಗ ಒಂದು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಹಾಕ್ತೀವಿ ಅಂದರೆ ಎಲ್ಲ ಕ್ಯಾಟಗರಿಯವರು ನೋಡ್ತಾರೆ. ಬಿಗಿನರ್ಸ್ ಜಾಸ್ತಿ ಅವರೇ ನೋಡೋದು, ಎಕ್ಸ್ಪರ್ಟ್ಗಳು ಯಾರೋ ವಿಡಿಯೋ ನೋಡಿ ಏನು ಮಾ ಏನು ಅವ್ರಿಗೇನು ಅವಶ್ಯಕತೆ ಇರಲ್ಲ, ಆಲ್ರೆಡಿ ಅವ್ರು ಎಕ್ಸ್ಪರ್ಟ್ ಆಗಿರ್ತಾರೆ. ಸೊ ಬಿಗಿನರ್ಸ್ ಜಾಸ್ತಿ ನೋಡ್ತಿರ್ತಾರಲ್ವ, ಅವ್ರನ್ನ ಗಮನದಲ್ಲಿ ಇಟ್ಕೊಂಡು ನಾವು ಒಂದು ಶಾರ್ಟ್ ಕಟ್ ಏನಿದೆ, ಶಾರ್ಟ್ ಕಟ್ ನಾವು ಅವ್ರಿಗೆ ಹೇಳ್ಕೊಡ್ತಿರ್ತೀವಿ. ತೀರಾ ಪ್ರೊಫೆಷ್ನಲ್ ವೇನಲ್ಲಿ ಹೋಗಿ ಕ್ಯಾಲ್ಕುಲೇಷನ್ ಎಲ್ಲ ಮಾಡಿ ಅವರಿಗೆ ಕನ್ಫ್ಯೂಸ್ ಮಾಡೋದ್ಕಿಂತ ನಾವು ಶಾರ್ಟ್ ಕಟ್ ಇರ್ತಲ್ಲ ಅದನ್ನೇ ಹೇಳಿರ್ತೀನಿ ನಾನು. ಸೊ ನನ್ನ ಶಾರ್ಟ್ ಕಟ್ ಯಾವುದು? ಈಗ ನನ್ನ ಹತ್ರ ಸಿಕ್ಸ್ಟೀನ್ ಹಾರ್ ಒಬ್ರು ಕಸ್ಟಮರ್ ಇದೆ, ಇಬ್ರು ಕಸ್ಟಮರ್ ಇದ್ದಾರೆ ನನ್ನ ಹತ್ರ. ಸೊ ಇಬ್ರು ಕಸ್ಟಮರ್, ಎರಡು ನನ್ನ ಹತ್ರ ಅಳತೆ ಬ್ಲೌಸ್ ಬಂದಿದೆ ಅಥವಾ ಬಾಡಿ ಅಳತೆ ಇದೆ ಅನ್ಕೊಳ್ಳಿ. ಒಬ್ರಿಗೆ ಆರ್ಮೋಲ್ ರೌಂಡ್ ಸಿಕ್ಸ್ಟೀನ್ ಇದೆ, ಇನ್ನೊಬ್ರಿಗೆ ಟ್ವೆಂಟಿ ಇದೆ. ಇವರಿಬ್ಬರಿಗೂ ನಾವು ಯಾವ ಥರ ಪರ್ಫೆಕ್ಟಾಗಿ ಕಟಿಂಗ್ ಮಾಡೋದು ನೋಡೋಣ. ಈಗ ಸಿಕ್ಸ್ಟೀನ್ ಏನಿದೆ ನನ್ನ ಮೆಥಡಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಡಿವೈಡೆಡ್ ಬೈ ಟೂ ಮಾಡ್ಕೋತೀನಿ, ಏಯ್ಟ್ ಆಯಿತು. ಸೊ ಏಯ್ಟಲ್ಲಿ ಮೈನಸ್ ಒನ್ ಮಾಡ್ತೀನಿ, ಸೆವೆನ್ ಆಯಿತು. ಈ ಸೆವೆನ್ನ ಮತ್ತೆ ಡಿವೈಡೆಡ್ ಬೈ ಟೂ ಮಾಡ್ತೀನಿ, ಅಂದರೆ ತ್ರೀ ಪಾಯಿಂಟ್ ಟೂ ಫೈವ್. ಇದು ನಾನು ಕ್ಯಾಪ್ ಹೈಟ್ ಅಂತ ತಗೋತೀನಿ. ಸೊ ನಿಮ್ಗೆ ಗೊತ್ತಿರ್ಬೋದು, ನಾನು ಹಿಂದಿನ ವಿಡಿಯೋಗಳೆಲ್ಲ ನೋಡಿದರೆ ನಿಮ್ಗೆ ಅರ್ಥ ಆಗಿರುತ್ತೆ. ಇದು ನನ್ನ ಕ್ಯಾಪ್ ಹೈಟ್ ಆಗಿರುತ್ತೆ. ಹಾಗೇನೆ ಟ್ವೆಂಟಿಗೆ, ಇವಾಗ ಟ್ವೆಂಟಿಗೂ ಸೇಮ್ ಅದೇ ಮೆಥಡ್ ನಾನು ಯೂಸ್ ಮಾಡ್ತೀನಿ. ಇಪ್ಪತ್ತೇನಿದೆ ಡಿವೈಡೆಡ್ ಬೈ ಟೂ ಅಂದರೆ ಟೆನ್ ಆಯಿತು, ಮೈನಸ್ ಒನ್ ಅಂದರೆ ನೈನ್ ಆಯಿತು, ಡಿವೈಡೆಡ್ ಬೈ ಟೂ ಅಂದರೆ ಫೋರ್ ಪಾಯಿಂಟ್ ಫೈವ್ ಆಯಿತು. ಸೊ ಇವ್ರಿಗೂ ಫೋರ್ ಪಾಯಿಂಟ್ ಫೈವ್ ಅನ್ನೋದು ಇವ್ರದ್ದು ಕ್ಯಾಪ್ ಹೈಟ್ ಆಯಿತು. ಸಿಂಪಲ್, ಇದು ತುಂಬಾನೇ ಸಿಂಪಲ್. ನೀವು ಯಾವುದೇ ಆರ್ಮೋಲ್ ರೌಂಡ್ ಇರಲಿ, ಮತ್ತೆ ಇನ್ನೊಂದು ನೀವು ಸ್ಟ್ಯಾಂಡರ್ಡ್ ಚಾರ್ಟ್ ಎಲ್ಲ ಕೇಳ್ತೀರಲ್ಲ, ಅದನ್ನೆಲ್ಲ ಕೇಳಬೇಡಿ. ಸ್ಟ್ಯಾಂಡರ್ಡ್ ಚಾರ್ಟಿಂದ ನಿಮಗೆ ಆಗೋ ಪ್ರಾಬ್ಲಮ್ ಏನಂದ್ರೆ, ಸ್ಟ್ಯಾಂಡರ್ಡ್ ಚಾರ್ಟ್ ಕೊಡೋರು ಯಾರು ಅಂದರೆ ಅವರು ಅಪ್ಪರ್ ಚೆಸ್ಟ್ ಯೂಸ್ ಮಾಡ್ತಾರೆ. ಅಪ್ಪರ್ ಚೆಸ್ಟ್ ಯೂಸ್ ಮಾಡಿ ಫಾರ್ಮುಲಾ ಯೂಸ್ ಮಾಡಿ ಮೂವತ್ತೆರಡು ನಿಂದ ಏನಾದ್ರು ಎದೆ ಸುತ್ತಳತೆ ಇದೆ ಅಂದರೆ ನೀನು ಹತ್ತನೇ ಒಂದು ಭಾಗ ತಗೋ ಅಂತ ಹೇಳ್ತಾರೆ ಕ್ಯಾಪ್ ಹೈಟ್ಗೆ, ಅಂದರೆ ತ್ರೀ ಪಾಯಿಂಟ್ ಟೂ.
ಸೊ ಈ ತರ ತಗೋ ಅಂತ ಹೇಳಿ ಒಂದು ಸ್ಟ್ಯಾಂಡರ್ಡ್ ಚಾರ್ಟ್ ರೆಡಿ ಮಾಡ್ತಾರೆ. ಬಟ್ ನಮ್ಗೆ ಮೂವತ್ತೆರಡು ಅಪ್ಪರ್ ಚೆಸ್ಟ್ ಇರೋರು ಒಂದು ಐದು ಜನ ಸಿಗ್ತಾರೆ ಅನ್ಕೊಳ್ಳಿ, ಐದು ಜನಕ್ಕೂ ಮೂವತ್ತೆರಡು ಎದೆ ಸೈಜ್ ಸಿಗುತ್ತೆ. ಈಗ ರೆಡಿಮೇಡ್ ಬ್ಲೌಸೇ ನೋಡ್ಬೋದು ನೀವು, ತರ್ಟಿ ಟೂ ಅಂತ ನೀವೇನೋ ಆರ್ಡರ್ ಮಾಡಿ ತರ್ಸ್ಕೊಂಡ್ರೆ ಇದು ಎಲ್ರಿಗೂ ಪರ್ಫೆಕ್ಟ್ ಆಗಲ್ಲ, ನೈಂಟಿ ಪರ್ಸೆಂಟ್ ಆಗುತ್ತೆ. ಯಾರಿಗೆ ಫುಲ್ಲು ನಾರ್ಮಲ್ ಬಾಡಿ ಇರುತ್ತೆ ಅವ್ರಿಗೆ ಆಗುತ್ತೆ. ಈಗ ಅಬ್ನಾರ್ಮಲ್ ಬಾಡಿ ಯಾರಾದ್ರೂ ಇದ್ರೆ, ಈಗ ನಾನೇ ತಗೊಳ್ಳಿ ಎಕ್ಸಾಂಪಲ್, ನನ್ನ ಫುಲ್ ಬಸ್ಟ್ ಬಂದು ತರ್ಟಿ ಸಿಕ್ಸ್ ಇದೆ, ನಾನು ತರ್ಟಿ ಸಿಕ್ಸ್ ಏನಾದ್ರು ಆರ್ಡರ್ ಆರ್ಡರ್ ಮಾಡಿಬಿಟ್ರೆ ಈ ಪಾರ್ಟ್ಸನ್ನು ನಂಗೆ ಸಿಕ್ಕಾಪಟ್ಟೆ ಲೂಸ್ ಬಂದ್ಬಿಡುತ್ತೆ. ಇಲ್ಲಿ ಪರ್ಫೆಕ್ಟ್ ಆಗಿರುತ್ತೆ ನನಗೆ, ಈ ಪಾರ್ಟ್ಸ್ ನಂಗೆ ಸರಿ ಹೋಗಲ್ಲ. ಹಂಗಾಗಿ ನಾವು ಟೈಲರ್ಗಳು ನಾವು ಕಸ್ಟಮೈಸ್ಡ್ ಆಗಿರ್ಬೇಕು, ಸ್ಟ್ಯಾಂಡರ್ಡ್ ಚಾರ್ಟು ನಾವು ಯೂಸ್ ಮಾಡಬಾರ್ದು. ಯಾಕಂದ್ರೆ ಒಬ್ರು ಕಸ್ಟಮರು ಅವ್ರು ಆರಾಮಾಗಿ ರೆಡಿಮೇಡೆ ತಗೋಬೋದಲ್ವಾ, ಯಾಕೆ ಅವರು ಟೈಲರ್ನ ಡಿಸೈನರ್ನ ಹುಡ್ಕೊಂಡು ಬರ್ತಾರೆ ಅಂದ್ರೆ ಅವ್ರಿಗೆ ಬೇಕಾಗಿರೋದು ಕಸ್ಟಮೈಸ್ಡ್ ಔಟ್ಫಿಟ್. ಸೊ ನಾವು ಹಂಗಾಗಿ ಸ್ಟ್ಯಾಂಡರ್ಡ್ ಚಾರ್ಟು ಯೂಸ್ ಮಾಡ್ಕೊಂಡೆಲ್ಲ ಬೇರೆಯವ್ರಿಗೆ ಹೊಲಿಯಕ್ಕೆ ಹೋಗ್ಬಾರ್ದು. ಕ್ಯಾಲ್ಕುಲೇಷನ್ ಅಷ್ಟೇ ಕಲೀರಿ. ನೀವು ಯಾಕೆ ನೋಟ್ಸ್ ಕೇಳ್ತಿರ್ತೀರಾ? ನನ್ಗೆ ಆನ್ಲೈನಲ್ಲಿ ಕೇಳ್ತಿರ್ತಾರೆ ನೋಟ್ಸ್ ಕೊಡಿ, ನೋಟ್ಸ್ ಎಲ್ಲ ಬೇಡ. ಈ ಕ್ಯಾಲ್ಕುಲೇಷನ್ ಎಲ್ಲ ನಿಮ್ಮ ತಲೆಗೆ ಹೋಗ್ಬಿಟ್ರೆ ಸಾಕು. ನೀವು ಯಾವುದೇ ಸೈಜ್ ಆಗಲಿ, ಚಿಕ್ಕ ಸೈಜ್ ಇರಲಿ ದೊಡ್ಡ ಸೈಜ್ ಇರಲಿ, ನೀವು ಆರಾಮಾಗಿ ಹೊಲಿತೀರಾ. ಪ್ರಾಬ್ಲಮ್ ಬರುತ್ತೆ, ಫಸ್ಟ್ ಟೈಮ್ ಬರುತ್ತೆ, ಹಾಗಂತ ನಂಗೆ ಬರೋದೇ ಇಲ್ಲ ಅಂತಲ್ಲ. ಸೆಕೆಂಡ್ ಟೈಮ್ಗೆ ನೀವು ಸರಿ ಮಾಡ್ಬೇಕಲ್ಲಿ. ಸೊ ಯಾಕಂದ್ರೆ ಹೊಸಬ್ರು ಹೊಸಬ್ರಿಗೆ ಯಾರೋ ಹೊಲಿತಿದೀವಿ ಅಂದ್ರೆ ನಮಗೂ ಇನ್ನೂ ಅಳತೆಗೆ ಸಿಕ್ಕಿರಲ್ಲ, ಅವರು ಏನೋ ಒಂದು ಮಿಸ್ಟೇಕ್ ಮಾಡಿರ್ತೀವಿ, ಅಂದ್ರೆ ಲೂಸ್ ಬರುತ್ತೆ, ಇಲ್ಲಾಂದ್ರೆ ಏನೋ ಒಂದು ರಿಂಕಲ್ಸ್ ಆಗಿರುತ್ತೆ. ಅದು ಬಿಟ್ಟು ಬ್ಲೌಸೇ ಹಾಳಾಯ್ತು ಅನ್ನೋ ಥರ ಏನೂ ಆಗಲ್ಲ. ನಾನು ಏನು ಹೇಳ್ತೀನಿ ಅದು ನೀವು ಕರೆಕ್ಟಾಗಿ ಫಾಲೋ ಮಾಡಿದರೆ ಇಲ್ಲಿ ಬಂದರೆ ನಿಮ್ಗೆ ಒಂಚೂರು ಟೈಟ್ ಆಗ್ಬೋದು ಅಥವಾ ರಿಂಕಲ್ಸ್ ಬರ್ಬೋದು. ಅದು ಬಿಟ್ಟರೆ ಬ್ಲೌಸ್ ಹಾಳಾಯಿತು ಅನ್ನೋ ಥರ ಏನಿಲ್ಲ. ನಾನು ಆದಷ್ಟು ಕ್ಲಿಯರ್ ಆಗಿನೇ ಹೇಳ್ತಿರ್ತೀನಿ, ಅದನ್ನು ಆಗುತ್ತೆ, ಇಲ್ಲೂ ಮಿಸ್ಟೇಕ್ ಆಗುತ್ತೆ. ಸ್ಲೀವ್ಸಲ್ಲೇ ನೋಡಿ. ಓಕೆ, ನಾನು ಏನೇನೋ ಹೇಳ್ತಿದ್ದೆ, ಎಲ್ಲೋ ಹೋದೆ ಆಮೇಲೆ. ಹಾಂ ಓಕೆ, ಈಗ ಇದು ನಮಗೆ three point three point two five ಬಂತು. ನಾನು ಡ್ರಾಯಿಂಗೇ ಮಾಡ್ಬಿಡ್ತೀನಿ. ಇವ್ರಿಗೆ ಇವಾಗ ಎಲ್ಬೋ ಸ್ಲೀವ್ ಕೊಡೋಣ ಸಿಕ್ಸ್ಟೀನ್ ಅವ್ರಿಗೆ. ಇವ್ರಿಗೊಂದು ಟೆನ್ ಬೇಕಾಗಿರುತ್ತೆ ಅನ್ಕೊಳ್ಳಿ. ಟೆನ್ ಅಂದ್ರೆ ನಾವು ಲೆವೆನ್ ತಗೋತೀವಿ. ಲೆವೆನ್ ಹೈಟ್ ಸಿಕ್ತು ನಮಗೆ. ಅದೇ ವಿಡ್ತ್ ನಾನು ಹೇಳಿದ್ದೀನಲ್ಲ, ಸಿಕ್ಸ್ಟೀನ್ ಡಿವೈಡೆಡ್ ಬೈ ಟೂ ಅಂದ್ರೆ ಏಯ್ಟ್ ಬಂತು, ಮೈನಸ್ ಒನ್ ಅಂದ್ರೆ ಸೆವೆನ್ ಆಯ್ತು. ನಮ್ಮ ಸ್ಲೀವ್ನ ವಿಡ್ತ್ ಬಂದು ಸೆವೆನ್. ಇದು ತುಂಬಾನೇ ಸಿಂಪಲ್ ಮಾಡಿ ಹೇಳಿರೋದು ನಾನು, ಯಾರು ಬೇಕಾದ್ರೂ ಇದು ನೆನ್ಪಿಟ್ಕೋಬಹುದು. ನೀವು ಪಕ್ಕಾ ಪ್ರೊಫೆಷನಲ್ ವೇನಲ್ಲೇ ಹೋಗಿ ಅಷ್ಟೊಂದೆಲ್ಲ ಕ್ಯಾಲ್ಕುಲೇಷನ್ ಮಾಡೋದ್ಕಿಂತ ಇದನ್ನು ಇದು ತುಂಬಾ ಈಸಿ ಇದೆ, ನೆನ್ಪಿಟ್ಕೊಳ್ಳೋಕ್ಕೂ ಈಸಿ ಇದೆ. ಯಾವುದೇ ಹಾರ್ಮೋಲ್ ಇದ್ರೂ ನಿಮ್ಗೆ ಪಕ್ಕಾ ಬಂದ್ಬಿಡುತ್ತೆ ಇದು. ಅಂದ್ರೆ ಇಲ್ಲಿ ಪ್ರಾಬ್ಲಮ್ ಇಲ್ಲ ಅಂತಲ್ಲ, ಪ್ರಾಬ್ಲಮ್ ಬಂದ್ರೆ ಏನ್ ಮಾಡ್ಬೇಕು, ಎರಡ್ ತರ ಸ್ಲೀವ್ ತೋರಿಸ್ತಾ ಇದ್ದೀನಿ. ಓಕೆ, ನಮ್ಗೆ ಲೆಂತ್ ಸಿಕ್ತು. ಈಗ ವಿಡ್ತ್ ನೋಡೋಣ. ವಿಡ್ತನ್ನ ನಾನು ಹೇಳಿದ್ದೀನಿ, ಮೈನಸ್ ಒನ್ ಮಾಡಿದ್ರೆ ನಮ್ಗೆ ಏನ್ ಬರುತ್ತೆ, ಸೆವೆನ್ ಆಯ್ತು. ಸೊ ಸೆವೆನ್ ತಗೊಂಡು ಇದ್ರಲ್ಲಿ ಹಾಫ್ ನೋಡ್ಕೊಂಡಿದ್ದೀನಿ, ತ್ರೀ ಪಾಯಿಂಟ್ ಫೈವ್ ಅಂತ ಬಂದಿದೆ. ಸೊ ನಾನು ಅದನ್ನ ಕ್ಯಾಪ್ ಹೈಟ್ ಆಗಿ ಯೂಸ್ ಮಾಡ್ತೀನಿ.
ಕ್ಯಾಪ್ ಹೈಟ್ ಯೂಸ್ ಮಾಡಿ ಇಲ್ಲಿ ನಾನು ಅದೇ ಸೆವೆನ್ ತಗೊಂಡು ನಾವೇನು ಎಕ್ಸ್ಟ್ರಾ ಸೀಮ್ ಅಲವೆನ್ಸ್ ತಗೋತೀವೋ ಅಷ್ಟು, ನಾನು ಒನ್ ಪಾಯಿಂಟ್ ಫೈವ್ ತಗೋತೀನಿ, ನೀವು ಟೂ ತಗೊಂಡ್ರೆ ಟೂನೇ ತಗೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಸ್ಲೀವ್ಸ್ ರೌಂಡ್ ಏನಿದೆ ಅವ್ರದ್ದು ಅಷ್ಟು ತಗೊಳ್ಳಿ, ಸ್ಲೀವ್ಸ್ ರೌಂಡ್ ತಗೊಳ್ಳಿ, ಎಕ್ಸ್ಟ್ರಾ ತಗೊಳ್ಳಿ, ಇದು ಕನೆಕ್ಟ್ ಮಾಡಿಬಿಡಿ ಈ ತರ. ಓಕೆ, ಇದು ಪಕ್ಕಾ ಸ್ಲೀವು. ಇಲ್ಲಿ ನಾವು ಶೇಪ್ ಕೊಡುವಾಗ ಸೊ ಕೆಲವರಿಗೆ ರಿಂಕಲ್ಸ್ ಬರುತ್ತೆ, ಕೆಲವರು ಬರಲ್ಲ. ಸೊ ರಿಂಕಲ್ಸ್ ಬಂದವ್ರು ಏನ್ ಮಾಡ್ಬೇಕು, ನಾನು ನನ್ನ ಮೆಥಡಲ್ಲಿ ಏನಿದೆ ಅಂದ್ರೆ ನಾನು ಇದನ್ನ ಕರೆಕ್ಟಾಗಿ ಆಫ್ ನೋಡ್ಕೋತೀನಿ. ಆಫ್ ನೋಡ್ಕೊಂಡು ಇಲ್ಲಿಂದ ಆಫ್ ಮುಂದೆ ಹೋಗಿ ಇನ್ನೊಂದು ಲೈನ್ ತಗೋತೀನಿ. ಅದೇ ತರ ಕ್ಯಾಪ್ ಹೈಟಲ್ಲೂ ಅಷ್ಟೇ ಆಫ್ ನೋಡ್ಕೊಂಡು, ಸೊ ಇದು ಆಫ್ ಅನ್ಕೊಳ್ಳಿ, ಆಫ್ ನೋಡ್ಕೊಂಡು ಇದೊಂದು ಲೈನ್ ಹಾಕೊಂಡು ಇಲ್ಲಿಂದ ಹಾಫ್ ಇಂಚು ಮುಂದೆ ಹೋಗಿ ನೀವು ಕಟ್ ಮಾಡಿ ಅಂತ ನಾನು ಎಷ್ಟೊಂದು ವಿಡಿಯೋನಲ್ಲಿ ನಿಮ್ಗೆ ಈ ಮೆಥಡ್ ಹೇಳ್ಕೊಟ್ಟಿದ್ದೀನಿ. ಇದನ್ನ ಯಾಕೆ ಅಂದ್ರೆ ಈ ಪಾಯಿಂಟ್ ಏನ್ ಸಿಗುತ್ತೆ ನಮ್ಗೆ, ಈ ಪಾಯಿಂಟ್ ನಮಗ್ ಬ್ಯಾಕ್ ಯೂಸ್ ಆಗುತ್ತೆ ಶೇಪ್ ಕೊಡೋಕೆ. ಬಿಗಿನರ್ಸ್ ಏನಾಗ್ತಾರೆ ಅಂದ್ರೆ ಅವ್ರು ಶೇಪ್ ಕೊಡೋದು ಅವ್ರಿಗೆ ಕಷ್ಟ ಆಗುತ್ತೆ. ನಮ್ಗೇನೋ ಓಕೆ, ನಾವೇನು ಇದೆಲ್ಲ ಈ ತರ ಎಲ್ಲ ಲೈನ್ಗಳೇ ಹಾಕೊಳ್ಳಲ್ಲ, ಸುಮ್ಮನೆ ಎಳ್ದು ಹೋಗ್ಬಿಡ್ತೀವಿ, ಇದು ಕರೆಕ್ಟಾಗಿ ಇರುತ್ತೆ ಅಂತ ಮೈಂಡ್ಗೆ ಅನಿಸ್ತಿರುತ್ತೆ. ಬಟ್ ಎಲ್ರಿಗೂ ಆ ಥರ ಆಗಲ್ಲ. ಅದಕ್ಕೋಸ್ಕರ ಈ ಪಾಯಿಂಟ್ ಬೇಕು ಅವ್ರಿಗೆ, ಮಿಡ್ ಪಾಯಿಂಟ್ ಬೇಕಾಗಿರುತ್ತೆ. ಇವಾಗ ನಾವು ಅವ್ರಿಗೆ ಶೇಪ್ ಕೊಡೋಕೆ ಹೇಳ್ಬೋದು, ನೋಡ್ಕೊಬೇಕು ಇಲ್ಲಿ ಈ ತರ ನಾವು ಶೇಪ್ ಕೊಡೋಕೆ ಹೇಳ್ಬೋದು ಅವ್ರಿಗೆ. ಸೊ ಈ ತರ ತಗೊಂಡು ಇನ್ನೊಂದು ಹಿಂಗೊಂದು ಶೇಪ್ ಕೊಡ್ಬೋದು. ಮತ್ತೆ ಇನ್ನೊಂದ್ ಚೂರು ಡೌನ್ ಬರಕ್ಕೆ ಹೇಳ್ತೀನಿ, ಅದು ನಾನು ಎಷ್ಟೊಂದ್ಸಲಿ ಹೇಳಿರೋದೇ ಇಲ್ಲ. ಸೊ ಒಂದ್ ಸ್ವಲ್ಪ ಈ ತರ ಶೇಪ್ ಕೊಡಿ, ಇದೊಂದಿಷ್ಟು ತೆಗಿಬೇಕು. ಇದನ್ನ ಹೇಳೇ ಇರಲ್ಲ ಎಷ್ಟೊಂದ್ಸಲಿ, ಹಂಗೆ ಏನೋ ಒಂದ್ ಮಾಡಿರ್ತೀವಿ, ಅದು ಕೂಡ ಪ್ರಾಬ್ಲಮ್ ಆಗುತ್ತೆ. ಇದೊಂದ್ ಚೂರು ಟೈಟ್ ಆಗ್ತಿರುತ್ತೆ ಅದಿದ್ರೆ, ಅದು ಚೂರು ಎಕ್ಸ್ಟ್ರಾ ಇದ್ರೆ. ಓಕೆ, ಇದು ನಮ್ದು ಬ್ಯಾಕ್ ಆಯ್ತು. ಈ ಫ್ರಂಟ್ ಅಂದ್ರೆ ಇನ್ನೊಂದು ಹಾಫ್ ಇಂಚು ಡೌನ್ ಬಂದ್ಬಿಟ್ಟು ಸೊ ಇದನ್ನೇ ಈ ತರ ಶೇಪ್ ಕೊಟ್ಬಿಡ್ತೀವಿ. ಓಕೆ, ನಾರ್ಮಲ್ ಆಗಿ ನಾವು ಈ ತರ ಸ್ಲೀವ್ ಕಟ್ ಮಾಡ್ತೀವಿ. ಇದು ಎಲ್ರಿಗೂ ಕರೆಕ್ಟ್ ಬರುತ್ತಾ? ಇಲ್ಲ, ಕೆಲವರಿಗೆ ರಿಂಕಲ್ಸ್ ಬರ್ತಾ ಇದೆ. ಓಕೆ, ಇದು ನನಗೆ ಪರ್ಫೆಕ್ಟಾಗಿ ಬರುತ್ತೆ. ಇದು ನನಗೆ ಟೈಟ್ ಆಗ್ದಂಗೆ ಎಲ್ಲೂ ಕೂಡ ಟೈಟ್ ಅನ್ಸೋದಿಲ್ಲ. ಈ ಮೆಥಡ್ ನನಗೆ ಪರ್ಫೆಕ್ಟಾಗಿ ಬರ್ತಿದೆ. ಬಟ್ ಇದೇ ಮೆಥಡ್ ಯೂಸ್ ಮಾಡಿರೋರು ಆನ್ಲೈನಲ್ಲಿ ನಾನು ನೋಡಿದ್ದೀನಿ, ಅವ್ರು ಸ್ಲೀವ್ಸ್ ಹಾಕಿದ್ದಾರೆ, ಅವ್ರದ್ದು ರಿಂಕಲ್ಸ್ ಬಂದಿದೆ. ಈ ತರ ಯೂಸ್ ಮಾಡಿ ರಿಂಕಲ್ಸ್ ಬಂದವರು ಏನ್ ಮಾಡ್ಬೋದು ಅಂದ್ರೆ, ಇದೇನ್ ನಾನು ಹಾಫ್ ಇಂಚ್ ಹೊರಗಡೆ ಬಂದಿದ್ದೀನಿ, ಇದನ್ನ ಮೈನಸ್ ಮಾಡೋಣ, ಇದು ಅಷ್ಟೇ ಮೈನಸ್ ಮಾಡೋಣ.
ಇನ್ ಸೇಮು ಕ್ಯಾಪ್ ಹೈಟ್ ತೊಗೊಳೋದೆಲ್ಲ ಸೇಮು. ಇದು ಒಂದು ನಾನು ಹಾಫ್ ಮುಂದೆ ಹೋಗಿ ಹಾಫ್ ಮೇಲೆ ಹೋಗಿ ಶೇಪ್ ಕೊಟ್ಟಿದ್ದೆ. ಇದು ಕಂಫರ್ಟಬಲ್ ಇರುತ್ತೆ. ಇಲ್ಲಿ ಟೈಟ್ ಟೈಟ್ ಅಂತಿರ್ತಾರಲ್ಲ ಅವರಿಗೆ ಇದು ಓಕೆ, ಬಟ್ ಕೆಲವರಿಗೆ ಇದು ರಿಂಕಲ್ಸ್ ಬರುತ್ತೆ. ಅಂಥವ್ರು ಏನ್ ಮಾಡ್ಬೋದು ಅಂದ್ರೆ, ಸೊ ಇದೇನು ನಾವು ಕ್ಯಾಪ್ ಹೈಟ್ ನೋಡ್ಕೊಂಡು ಇಲ್ಲಿಂದ ಇದು ಇಲ್ಲ ಅಂದ್ರೂ ನಡೆಯುತ್ತೆ. ನಾವು ಕ್ಯಾಪ್ ಹೈಟ್ ಅಲ್ಲಿ ಮಿಡ್ ಪಾಯಿಂಟ್ ನೋಡೋದೇ ಬೇಡ, ಇಲ್ಲಿಂದ ಇಲ್ಲಿಗೆ ನೋಡ್ಕೊಂಡು ಇದ್ರ ಮಿಡ್ ಪಾಯಿಂಟ್ ನೋಡ್ಕೊಳ್ಳೋಣ. ಇಲ್ಲಿ ನೋಡ್ಕೊಂಡು ಈಗ ಇನ್ನೊಂದು ಶೇಪ್ ಕೊಡೋಣ. ಈ ತರ ತಗೊಂಡು ಇಲ್ಲಿಂದ ಹಾಫ್ ಇಂಚ್ ಮೇಲೆ ಹೋಗಿ ಮತ್ತೆ ಇನ್ನೊಂದು ಶೇಪ್ ಕೊಡೋಣ. ಸೊ ಡಿಫ್ರೆನ್ಸ್ ಗೊತ್ತಾಯ್ತಲ್ಲ, ಇಲ್ಲಿ ಹಾಫ್ ಇಂಚ್ ವರೆಗೂ ನಮ್ಗೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಮೈನಸ್ ಆಯ್ತು. ಈ ತರ ನಾವು ಮೈನಸ್ ಮಾಡ್ಕೊಂಡ್ರೆ ನಮ್ಗೆ ಹಿಂದೆಗಡೆ ಒಂಚೂರು ಎಕ್ಸ್ಟ್ರಾ ಅಂತಾರಲ್ಲ ರಿಂಕಲ್ಸ್, ಆ ರಿಂಕಲ್ಸ್ ಅವಾಯ್ಡ್ ಆಗುತ್ತೆ. ಸೊ ಗೊತ್ತಾಯ್ತಲ್ಲ, ನಿಮ್ಗೆ ರಿಂಕಲ್ಸೇ ಬೇಡ ಅಂದ್ರೆ ನೀವು ಇದ್ರಲ್ಲಿ ಹಾಫ್ ತಗೊಂಡು ಹಿಂಗ್ ತಗೊಳ್ಳಿ. ನನಗೆ ಸ್ವಲ್ಪ ಕಂಫರ್ಟಬಲ್ ಇರ್ಲಿ, ಕೈಯೆಲ್ಲ ಎತ್ತಕ್ಕೆ ರಿಂಕಲ್ಸ್ ಇದ್ರೂ ಪರವಾಗಿಲ್ಲ, ನನ್ ಕೈಯೆಲ್ಲ ಎತ್ತೋ ತರ ಇರ್ಬೇಕು ಅನ್ನೋರು ಈ ತರ ಹಾಫ್ ತಗೊಂಡು ಇನ್ನೊಂದು ಎಕ್ಸ್ಟ್ರಾ ಶೇಪ್ ಕೊಡಿ. ಇಷ್ಟು ಬಟ್ಟೆ ನೋಡಿ ನಮ್ಗೆ ಕಡಿಮೆ ಆಯ್ತು. ಸೊ ಗೊತ್ತಾಗ್ತಿದೆ ಅಲ್ವಾ ನಾನು ಹೇಳ್ತಿರೋದು? ಇಷ್ಟೇ ನಾವು ಸ್ಲೀವಲ್ಲಿ ಮೈನ ಚೇಂಜ್ ಮಾಡ್ಕೊಬೇಕಾಗಿರೋದು ಇಷ್ಟೇ. ಕ್ಯಾಪ್ ಹೈಟ್ ನೋಡ್ಕೋತೀರಾ? ಈ ಮೆಥಡೇ ಈಸಿ ಇದೆ, ನೀವು ಎಷ್ಟೇ ಮೆಥಡ್ ನೋಡ್ಕೊಳ್ಳಿ. ನಾನು ಹೇಳೋ ಹೇಳ್ತಿದ್ದೀನಲ್ಲ, ಈ ಮೆಥಡ್ ತುಂಬಾನೇ ಈಸಿ ಇದೆ, ಇದ್ರ ಬಗ್ಗೆನೇ ಪ್ರಾಕ್ಟೀಸ್ ಮಾಡಿ. ತುಂಬ ಒಂದು ಐದಾರೆಲ್ಲ ನೋಡಿ ಕನ್ಫ್ಯೂಸ್ ಆಗಬೇಡಿ. ನಾವು ಜಾಸ್ತಿ ನೋಡ್ತಾ ಇದ್ರೇನೆ ನಮ್ಗೆ ಕನ್ಫ್ಯೂಸ್ ಆಗಿ ಅದು ಬರಲ್ಲ ಇದು ಬರಲ್ಲ ಎಲ್ಲ ಮಿಕ್ಸ್ ಆಗಿಬಿಟ್ಟು ನಮಗೆ ಟೈಲರಿಂಗೇ ಬೇಡ ಅಂತ ನೀವು ಬ್ಲೌಸ್ ಹೊಲಿಯೋದನ್ನೇ ಬಿಟ್ಬಿಟ್ಟು ನೀವು ಕಲಿಯೋ ಕೆಪಾಸಿಟಿ ಇದ್ರೂ ಬಿಟ್ಬಿಟ್ಟು ಹೊರ್ಟೋಗ್ತೀರಾ, ಏ ಇದು ಎಲ್ಲ ಕ್ಯಾಲ್ಕುಲೇಷನ್ ಬೇಡ ಅಂತ. ಹಂಗಾಗಿ ಒಬ್ಬರನ್ನೇ ಫಾಲೋ ಮಾಡಿ, ಯಾರು ಕರೆಕ್ಟ್ ಅನ್ನಿಸ್ತಾರೋ ನಿಮಗೆ. ಇಂಥವ್ರನ್ನೇ ಅಂತ ಹೇಳೋಕ್ಕೂ ಆಗಲ್ಲ ನಾವು, ಯಾರಾದ್ರೂ ಸರಿ ತುಂಬ ಜನ ಕರೆಕ್ಟಾಗೇ ಹೇಳ್ತಿರ್ತಾರೆ, ಆದ್ರೂ ನಾವು ಜಾಸ್ತಿ ನೋಡ್ಬಿಟ್ಟು ಕನ್ಫ್ಯೂಸ್ ಆಗ್ಬಿಡ್ತೀವಿ. ಒಬ್ಬರನ್ನೇ ನಾವು ಫಾಲೋ ಮಾಡಿದ್ರೆ ಪಾಪ ಅವ್ರು ಹೇಳ್ತಿರ್ತಾರೆ, ಇರೋ ಬರೋ ಡೀಟೇಲ್ಸ್ ಎಲ್ಲ ಹೇಳಿರ್ತಾರೆ. ನಾವು ಅವ್ರನ್ನೂ ನೋಡ್ತೀವಿ, ಇನ್ನೊಬ್ಬರನ್ನು ನೋಡ್ತೀವಿ, ಮತ್ತೊಬ್ಬರನ್ನು ನೋಡ್ತೀವಿ, ಇನ್ಯಾರೋ ಹೊಸ್ದಾಗಿ ಬಂದ್ರೆ ಅವ್ರನ್ನೂ ನೋಡ್ತಿರ್ತೀವಿ. ಇಷ್ಟೊಂದೆಲ್ಲ ನೋಡಿ ಇಷ್ಟು ವಿಷಯದಲ್ಲಿ ತಲೆಗೆ ತುಂಬಿಕೊಂಡು ಯಾವುದು ಕೂಡ ಸರಿ ಹೋಗಲ್ಲ ಲಾಸ್ಟಲ್ಲಿ. ಓಕೆ, ಸ್ಲೀವು ಇದು ಈಸಿ ಮೆಥಡ್. ಮತ್ತೆ ಇನ್ನೊಂದೇ ಹೇಳ್ತೀನಿ, ಇದರಲ್ಲಿ ಏನ ಟ್ವೆಂಟಿ ಅಂತ ತಗೊಂಡಿದೀವಿ, ಇದು ದೊಡ್ಡ ಹಾರ್ಮೋಲ್ ಇರೋರು, ಇವ್ರಿಗೆ ನಾವು ಯಾವ ತರ ಸ್ಲೀವ್ ಕಟ್ ಮಾಡೋದು ನೋಡೋಣ. ಎಲ್ಬೋ ಸ್ಲೀವ್ ಏನೋ ಹೇಳ್ದೆ, ಇನ್ ಕೇಸ್ ಇವರು ಫೈವ್ ಇಂಚ್ ಹಾಕ್ತಾರೆ ಅನ್ಕೊಳ್ಳಿ. ಫೈವ್ ಇಂಚ್ ಹಾಕಿದ್ರೆ ಇದೇ ಮೆಥಡೇ ಯೂಸ್ ಮಾಡ್ಬೋದು, ಈ ಮೆಥಡೇ ಯೂಸ್ ಮಾಡ್ಬೋದು. ಫೈವ್ ಇಂಚ್ ಹಾಕಿದ್ರೆ ಇನ್ನು ಸಿಕ್ಸು ಸೆವೆನ್ ಅಂದರೆ ಇಷ್ಟೇ ಕ್ಯಾಪ್ ಹೈಟ್ ಇರುತ್ತೆ. ಬಟ್ ಟ್ವೆಂಟಿ ಆರ್ಮೋಲ್ ರೌಂಡ್ ಇರೋರು ಏನಾದ್ರು ಫೈವ್ ಇಂಚ್ ಸ್ಲೀವ್ ಬೇಕು ಅಂದರೆ ಅದನ್ನ ಹೆಂಗೆ ಕಟ್ ಮಾಡ್ಕೊಳ್ಳೋದು ನೋಡೋಣ. ಒಂಚೂರು ಹಿಂಗಿರ್ಲಿ. ಹೇಗೆ ನನ್ನ ಹತ್ರ ಕಸ್ಟಮರ್ ಒಬ್ರಿದ್ದಾರೆ, ಅವ್ರದ್ದು ಟ್ವೆಂಟಿ ಇದೆ ಆರ್ಮೋಲ್ ರೌಂಡು, ಅವರಿಗೆ ಐದು ಇಂಚು ಸ್ಲೀವ್ ಬೇಕಾಗಿದೆ. ಈಗ ನನ್ನ ಕ್ಯಾಪ್ ಹೈಟ್, ನನ್ನ ಪ್ರಕಾರ ಕ್ಯಾಪ್ ಹೈಟ್ ಅನ್ನೋದೇ ಫೋರ್ ಪಾಯಿಂಟ್ ಫೈವ್ ಬರ್ತಿದೆ. ಸೊ ಈಗ ನಾನು ಅವ್ರಿಗೆ ಯಾವ ಥರ ಇಲ್ಲಿ ನಾನು ಸ್ಲೀವ್ ಕಟ್ ಮಾಡೋದು? ಈ ಕಂಕ್ಳ ಹತ್ರ ಬಟ್ಟೆನೇ ಸಿಗಲ್ಲ, ಬರೀ ಅರ್ಧ ಇಂಚ್ ಮಾತ್ರ ಸಿಗುತ್ತೆ. ಇನ್ನು ಅವ್ರು ಹಿಂಗೆ ಕೈ ಎತ್ತಿದ್ರೆ ಅಷ್ಟೇ ಕತೆ ಆಮೇಲೆ. ಹಂಗಾಗಿ ಈ ಇಂಥದ್ದು ಬಂದಾಗ ನಾವು ಏನು ಮಾಡ್ಕೊಬೋದು, ಕ್ಯಾಪ್ ಹೈಟ್ ಯಾವ ಥರ ಡಿಸೈಡ್ ಮಾಡ್ಕೊಬೋದು ಅದು ನೋಡಿ. ಈಗ ಟ್ವೆಂಟಿ ಅಂದರೆ ಏನಾಯಿತು, ಡಿವೈಡೆಡ್ ಬೈ ಟೂ ಅಂದರೆ ಟೆನ್ ಆಯಿತು, ಮೈನಸ್ ಒನ್ ನೈನ್ ಆಯಿತು, ನೈನಲ್ಲಿ ಅರ್ಧ ಅಂದರೆ four point five cap height ನಾನು ಹೇಳಿದ್ದೀನಿ. ಸೊ ಫೈವ್ ಇಂಚಿಗೆ ನೀವು ಕನ್ಫ್ಯೂಸ್ ಆಗ್ಬಿಡ್ತೀರಾ, ಇಷ್ಟೊಂದು ಹೆಂಗಪ್ಪ ಅಂತ. ಇವಾಗ ಇವರು ಫೈವ್ ಇಂಚ್ ಹೆಂಗೆ ಕಟ್ ಮಾಡ್ಬೋದು ನೋಡೋಣ. ಫೈವ್ ಅಂದರೆ ಸಿಕ್ಸ್ ತಗೊಳ್ಳೋಣ ಲೆಂತು. ಏನು ಬಂತು, ನೈನು. ಹಾಂ ನೈನ್ ಅನ್ಕೊಳ್ಳಿ. ತುಂಬ ಈ ಕಡೆನೇ ಬರೋಣ, ಅಲ್ಲೇ ಒದ್ದಾಡ್ತಾ ಇದ್ದೀನಿ ನಾನು. ಸೊ ಇವಾಗ ಅವರು ಫೈವ್ ಇಂಚು ಸ್ಲೀವ್ ಕಟ್ ಮಾಡಬೇಕು. ನಾನು ಸಿಕ್ಸ್ ತೊಗೊಂಡಿದ್ದೀನಿ. ನನಗೆ ಸ್ಲೀವ್ನ ಲೆಂತ್ ಸಿಕ್ತು, ವಿಡ್ತು ನನಗೆ ನೈನ್ ಬೇಕಾಗಿದೆ. ಸೊ ನೈನ್ ತೊಗೊಂಡಿದ್ದೀನಿ. ನೈನ್ ತೊಗೊಂಡು ಸೇಮ್ ಇಲ್ಲೂ ಸಿಕ್ಸೇ ತೊಗೊಂಡು ಒಂದು ಬಾಕ್ಸ್ ಹಾಕೊಬಿಡೋಣ. ಸೊ ಇಲ್ಲಿ ನಾವು ಕ್ಯಾಪ್ ಹೈಟ್ ಯಾವ ಥರ ಡಿಸೈಡ್ ಮಾಡ್ಬೋದು ಅಂದರೆ, ಇವಾಗ ಇವ್ರಿಗೆ four point down four point five ಅಂತ ಡೌನ್ ಬಂದರೆ ಇವ್ರಿಗೆ ಇಲ್ಲಿ ಬಟ್ಟೆ ಸಿಗಲ್ಲ. ಏನು ಮಾಡ್ಬೋದು ಅಂದರೆ ಇದ್ರಲ್ಲಿ ಹಾಫ್ ನೋಡ್ಕೊಳ್ಳೋಣ. ಏನು ನಮ್ದು ಫೈವ್ ಇದೆ, ಫೈವ್ ಅಲ್ಲಿ ಹಾಫ್ ತಗೊಳ್ಳಿ, ಟೂ ಪಾಯಿಂಟ್ ಫೈವ್ ಅಂತ ಬರುತ್ತೆ. ಇವ್ರು ಕ್ಯಾಪ್ ಹೈಟ್ನ ಇಷ್ಟೇ ತಗೊಂಡ್ರೆ ಸಾಕಾಗುತ್ತೆ. ಕ್ಯಾಪ್ ಹೈಟ್ ಇಷ್ಟು ತಗೊಳ್ಳಿ, ನೈನ್ ಆಗುತ್ತೆ. ಇದರಲ್ಲಿ ಮಿಡ್ ಪಾಯಿಂಟ್ ನೋಡ್ಕೊಳ್ಳೋಣ, ಫೋರ್ ಪಾಯಿಂಟ್ ಫೈವ್ ಆಯಿತು. ಸೀಮ್ ಅಲವೆನ್ಸ್ ತಗೊಂಡಿಲ್ಲ, ಸೀಮ್ ಅಲವೆನ್ಸ್ ಈ ಥರ ತಗೋಬಿಡೋಣ. ಸುಮ್ಮನೆ ಹೆಂಗೆ ತಗೊಂಡಿದ್ದೀನಿ. ಇಲ್ಲೂ ಅಷ್ಟೇ, ಇಲ್ಲಿ ನಾವು ಕ್ಯಾಪ್ ಹೈಟ್ ಯೂಸ್ ಮಾಡೋದ್ಕಿಂತ ಈ ಥರ ಶಾರ್ಟ್ ಸ್ಲೀವ್ ಇರುವಾಗೆಲ್ಲ ನಾವು ಕ್ಯಾಪ್ ಹೈಟ್ನ ಅಷ್ಟೊಂದೆಲ್ಲ ತೊಗೊಳಕ್ಕಾಗಲ್ಲ. ಸರಿ, ಇದು ಶೇಪ್ ಸರಿ ಹೋಗಿಲ್ಲ. ಸೊ ನಾವ್ ಇದ್ರಲ್ಲಿ ಅರ್ಧ ನೋಡ್ಕೊಂಡಿದೀವಲ್ವಾ, ಫೈವ್ ಅಲ್ಲಿ ಅರ್ಧ ಕ್ಯಾಪ್ ಹೈಟ್ ಸಾಕಾಗುತ್ತೆ. ಈ ತರ ದೊಡ್ಡ ಸೈಜ್ ಇದ್ದಾಗೆಲ್ಲ ನಾವು ಕ್ಯಾಪ್ ಹೈಟ್ಗೆ ಈ ಫಾರ್ಮುಲಾ ಯೂಸ್ ಮಾಡೋಕ್ಕಾಗಲ್ಲ. ಸೊ ಏನ್ ಟೂ ಪಾಯಿಂಟ್ ಫೈವ್ ಅಂತ ತಗೊಂಡಿದ್ದೀನಿ, ಅಲ್ಲಿ ಒಂದು ಲೈನ್ ಹಾಕೊಂಡು ಇದ್ರದ್ದು ಮಿಡ್ ಪಾಯಿಂಟ್ ನೋಡ್ಕೊಳ್ಳೋಣ. ನೋಡ್ಕೊಂಡು ಈ ತರ ಒಂದು ಶೇಪ್ ಕೊಡ್ಬೋದು.
ಈ ಥರ ಶೇಪ್ ಕೊಟ್ಟರೆ ಅವರಿಗೆ ಫೈವ್ ಇಂಚ್ ಅನ್ನೋದು ಕಂಫರ್ಟಬಲ್ ಆಗಿರುತ್ತೆ. ಸೊ ಗೊತ್ತಾಯ್ತಲ್ಲ ನಿಮಗೆ? ಇನ್ನೂ ಡೌಟ್ ಇದೆ ಅಂದರೆ ಇದ್ರ ಬಗ್ಗೆ ನಾನು ಪೇಪರ್ ಕಟಿಂಗಲ್ಲಿ ತೋರಿಸ್ತೀನಿ. ಕಟಿಂಗ್ ಮಾಡಿನೇ ತೋರಿಸ್ಬಿಟ್ರೆ ಅದು ಇನ್ನೂ ನೀಟಾಗಿ ಅರ್ಥ ಆಗುತ್ತೆ. ಜಸ್ಟ್ ಈ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. ನಮಗೆ ಟೈಟ್ ಆಗ್ತಿದೆ, ರಿಂಕಲ್ಸ್ ಬರ್ತಿದೆ ಅಂದರೆ ಇದ್ರದ್ದು ಮಿಡ್ ಪಾಯಿಂಟ್ ನೋಡ್ಕೊಂಡು ಡೈರೆಕ್ಟ್ ತಗೊಳ್ಳಿ. ಇಲ್ಲ ಇದು ಮಿಡ್ ಪಾಯಿಂಟ್ ತಗೊಂಡಾಗ ಟೈಟ್ ಆಗ್ತಿದೆ ಅಂದರೆ ನೀವು ಈ ಥರ ಎಕ್ಸ್ಟೆಂಡ್ ಮಾಡ್ಕೋಬೋದು. ಎಕ್ಸ್ಟೆಂಡ್ ಮಾಡ್ಕೊಂಡು ರಿಂಕಲ್ಸ್ ಬರ್ತಿದೆ ಅಂದರೆ ನೀವು ಇದನ್ನು ಮೈನಸ್ಸು ಮಾಡ್ಕೋಬೋದು. ಜಸ್ಟ್ ಇದೊಂದು ಸಿಂಪಲ್ ಟ್ರಿಕ್ಸ್. ಸೊ ಇದನ್ನು ಯೂಸ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಏನೀಗ ಆನ್ಲೈನ್ ಕ್ಲಾಸ್ ನಡೀತಿದೆ, ಅಲ್ಲಿ ಅಲ್ಲಿ ಸ್ಟಿಚ್ ಮಾಡಿರೋ ಎರಡನೇ ಬ್ಲೌಸ್ ಇದು. ಅಲ್ಲ ಅವ್ರಿಗೆ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ, ಇದು ಎರಡನೇ ಬ್ಲೌಸ್ ಇರುತ್ತೆ. ಮೊದಲನೇ ಬ್ಲೌಸು ಬ್ಯಾಕು ಮತ್ತು ಫ್ರಂಟು ಸೇಮ್ ಕ್ಲೋಸ್ ಇರೋ ಬ್ಲೌಸ್ ಇರುತ್ತೆ. ಸೆಕೆಂಡ್ ಬ್ಲೌಸು ಇದು ಬ್ಯಾಕಲ್ಲಿ ಫುಲ್ಲು ಕ್ಲೋಸ್ ಇದೆ ನಮಗೆ, ಫ್ರಂಟ್ ಮಾತ್ರ ಡೀಪ್ ಇದೆ. ಥರ್ಡ್ ಬ್ಲೌಸು ನಾರ್ಮಲ್ ಡೀಪ್ ಇರುತ್ತೆ. ಫೋರ್ತ್ ಬ್ಲೌಸ್ ಬಂದು ಬ್ಯಾಕಲ್ಲಿ ಹೆವಿ ಡೀಪ್ ಇರುತ್ತೆ. ಇಷ್ಟು ನೀವು ಡಿಫ್ರೆನ್ಸ್ ನಿಮ್ಗೆ ಗೊತ್ತಾದರೆ, ಒಂದೇ ಮೆಜರ್ಮೆಂಟಿಗೆ ಇಷ್ಟು ಬ್ಲೌಸ್ ಹೊಲಿತಿದ್ದೀರಾ ಅಂದರೆ ನೀವು ಪರ್ಫೆಕ್ಟ್ ಆಗ್ತೀರಾ ಅಂತ. ಹಂಗಾಗಿ ಇದೊಂಥರ ಬೇಸಿಕ್ ಅಂತಲೇ ತಿಳ್ಕೊಳ್ಳಿ. ಎಲ್ಲರೂ ಕೂಡ ನೀವು ಜಾಯಿನ್ ಆಗಿ. ಯಾ ಏನು ಒಂದು ಬ್ಲೌಸ್ ಸ್ಟಿಚಿಂಗ್ ಚಾರ್ಜಲ್ಲಿ ನೀವು ನಾಲ್ಕು ಡ್ರಾಫ್ಟಿಂಗ್ ಮಾಡ್ತೀರಾ ಅಂದರೆ, ಸೊ ನಾನು ಏನು ಒನ್ ವೀಕ್ ಅಂತ ಹೇಳಿದ್ದೀನಿ, ಈಗ ಆಗಿರೋ ಮೂರು ಬ್ಯಾಚ್ ಕೂಡ ನಾನು ಯಾವುದನ್ನು ಡಿಲೀಟ್ ಮಾಡಿಲ್ಲ. ಯಾಕಂದರೆ ಅಲ್ಲಿ ನಾನು ಒಬ್ಬಳೇ ಹೇಳ್ಕೊಡ್ಬೇಕು ಅಂತ ಏನಿಲ್ಲ, ಒಬ್ರಿಗೊಬ್ರು ಅವ್ರವ್ರೇ ಹೇಳ್ಕೊಡ್ತಿದ್ದಾರೆ. ಸೊ ಒಂಥರ ಹೆಲ್ತಿ ಗ್ರೂಪ್ ಆಗಿದೆ. ಈಗ ನಾನೇ ಹೇಳ್ಬೇಕು ಅಂತ ಎಲ್ಲ ಅಂತ ಅಲ್ಲ, ಈಗ ಒಂದು ಗ್ರೂಪ್ ಅಂದರೆ ಅಲ್ಲಿ ಬಿಗಿನರ್ಸು ಇರ್ತಾರೆ, ಎಕ್ಸ್ಪರ್ಟು ಇದ್ದಾರೆ. ನಾನು ಹೇಳಿದ ತಕ್ಷಣ ಅರ್ಥ ಮಾಡ್ಕೊಳ್ಳೋರು ಇದ್ದಾರೆ, ನಾನು ಹೇಳೋದನ್ನು ಒಂದು ಎರಡು ಮೂರು ಸಲ ನೋಡಿ ಅರ್ಥ ಮಾಡ್ಕೊಳ್ಳೋ ಇದ್ದಾರೆ. ಹಂಗಾಗಿ ಅವ್ರವರೇ ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಅದೊಂಥರ ಚೆನ್ನಾಗಿ ಹೋಗ್ತಿದೆ ಗ್ರೂಪು. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಏನು ಈ ನಂಬರ್ ಕಾಣ್ತಿದೆ, ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಡೀಟೇಲ್ ತೊಗೊಳ್ಳಿ. ಮಂಡೆಯಿಂದ ಥರ್ಡ್ ಬ್ಯಾಚ್, ಫೋರ್ತ್ ಬ್ಯಾಚ್ ನಂದು ಬರ್ತಾ ಇದೆ. ಹಾಗೆ ಇನ್ನೊಂದು ವಿಷಯ, ಈ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲೇ ನಂದು ಆಫ್ಲೈನ್ ಕ್ಲಾಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಯಾರು ತುಂಬ ಕೇಳ್ತಿದ್ದೀರಾ ನೀವು ಖಂಡಿತ ಬಂದು ಜಾಯಿನ್ ಆಗ್ಬೋದು. ಅಡ್ರೆಸ್ ಕೂಡ ನಾನು ಅನೌನ್ಸ್ ಮಾಡ್ತೀನಿ. So thank you.